Hi, good morning. So ಇವತ್ತು ಮಕ್ಕಳು ಸರಿ ಪೌಡರ್ಗೆ ಸೊ ಒಂದು ಹೆಲ್ದಿ ಪೌಡರ್ನ ಆ್ಯಡ್ ಮಾಡೋದು ಆ್ಯಡ್ ಮಾಡೋದು ಹೇಳ್ಕೊಡ್ತೀನಿ. ಸೊ ಆ ಹೆಲ್ದಿ ಪೌಡರ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಸೊ ನೀವು ಕೂಡ ನೋಡಿ. ಸೊ ನೀವು ನೋಡಿ ನೋಡ್ಬೋದು ನಾನು ಯಾವ್ಯಾವ ಥರ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ. ಸೊ ಇದು ಇದು ಏನು ಆ ಸೀಡ್ಸ್ ಎಲ್ಲ ಇದೆಯಲ್ಲ, ಸೊ ಅದು ವಾಟರ್ ಮಿಲನ್ ಸೀಡ್ಸ್ ಆಗಿರ್ಬೋದು, ಮತ್ತು ಕುಕ್ಕುಂಬರ್ ಸೀಡ್ಸು ಎಲ್ಲನೂ ತೊಗೊಂಡಿದ್ದೀನಿ. ಸೊ ಈ ಈ ಸೀಡ್ಸ್ನೆಲ್ಲನೂ ನೋಡಿ ನೀವು ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಈ ಥರ ನೋಡಿ, ಪಿಸ್ತಾ ಕೂಡ ಒಂದು ಬೌಲ್ನಷ್ಟು ತೊಗೊಂಡು ಲೈಟಾಗಿ ಎಲ್ಲನೂ ಒಂದೊಂದು ಬೌಲ್ನ ತೊಗೊಂಡಿದ್ದೀನಿ. ಸೊ ಈ ಥರ ಎಲ್ಲನೂ ಲೈಟಾಗಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು, ಹಾಗೆ ನಾನು ಮೆಣಸು ಕೂಡ ಆ್ಯಡ್ ಮಾಡಿಕೊಂಡೆ. ಮೆಣಸು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್, ಮಕ್ಕಳ ಡೈಜೆಷನ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಮೆಣಸನ್ನ. ಸೊ ಹಾಗೆ ಒಂದು ಸ್ವಲ್ಪ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ ಖಾರ ಖಾರವಾಗಿ. ಸೊ ಅದಕ್ಕೆ ಇದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಬಿಸಿಲಿಗೆ ಇಡ್ತಿದ್ದೀನಿ. ಸೊ ಬಿಸಿಲಿಗೆ ನಾನು ಒಂದು ಹಾಫ್ ಆನ್ ಅವರ್ ಚೆನ್ನಾಗಿ ಬಿಸಿಲಿದ್ರೆ ಒಂದು ಹಾಫ್ ಆನ್ ಅವರ್ ಬಿಸಿಲಿಗೆ ಇಡ್ತಿದ್ದೀನಿ. ಸೊ ಬಿಸಿಲಿಗೆಲ್ಲ ಡ್ರೈ ಆಗಿದೆ ಈಗ. ಈಗ ಇದನ್ನು ತೊಗೊಂಡು ಬಂದು ನಾನು ಮಿಕ್ಸಿಗೆ ಹಾಕ್ತಿದ್ದೀನಿ, ನೀವು ಅದು ನೋಡ್ತಿರ್ಬೋದು. ಸೊ ವಿತೌಟ್ ವಾಟರ್ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ನಾನು ಏನು ವಾಟರ್ ಆ್ಯಡ್ ಮಾಡಿಲ್ಲ. ಸೊ ಮಿಕ್ಸಿ ಹಾಕಿದಾಗ ನೋಡಿ ಈ ಥರ ಪೌಡರ್ ಥರ ಆಗುತ್ತೆ. ಸೊ ನೋಡಿರ್ಬೋದು ನೀವು ಯಾವ ಥರ ಚಾಕ್ಲೇಟ್ ಥರ ಇದೆ, ಬಟ್ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಇರುತ್ತೆ. ಬೇಕಾದ್ರೆ ನೀವು ಮಗುವಿಗೆ ಇದನ್ನು ನಾನು ಹಾಗೆ ತಿನ್ನಿಸ್ತೀನಿ, ಸರಿ ಪೌಡ್ರಿಗೆ ಆ್ಯಡ್ ಮಾಡಲ್ಲ ಅಂದರೆ ಸೊ ಇದಕ್ಕೆ ನೀವು ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ, ಸಾರಿ ಮಿಕ್ಸಿ ಮಾಡಿ ಅದನ್ನು ಮಕ್ಕಳಿಗೆ ಲೈಟ್ ಲೈಟಾಗಿ ತಿನ್ನಿಸ್ಬೋದು. ಸೊ ನಾನಿಲ್ಲಿ ಅದು ಉಂಡೆ ಮಾಡಿರೋದು ಮಕ್ಕಳಿಗೆ ಯಾವಾಗಲಾದರೂ ಮಧ್ಯಾಹ್ನ ಅಥವಾ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ಸೋಕ್ಕೆ ಉಂಡೆ ಮಾಡ್ಕೊಂಡಿದ್ದೀನಿ. ಸೊ ಈ ಪೌಡರ್ನ ಸರಿ ಪೌಡರಲ್ಲಿ ಮಿಕ್ಸ್ ಮಾಡೋಕ್ಕೆ ನಾನು ಮಾಡ್ಕೊಂಡಿದ್ದೀನಿ. ಸೊ ಸರಿ ಪೌಡರ್ನ ನಾನು ಏನು ರಾಗಿ ಮುದ್ದೆ ಮಾಡ್ತೀವಿ, ಸೊ ಆ ಪೌಡರ್ನ ಮತ್ತೆ ತೆಳುವಾದ ಬಟ್ಟೆ ತೊಗೊಂಡು ಅದರಲ್ಲಿ ನಾವೇನು ರಾಗಿ ಮುದ್ದೆ ಮಾಡ್ತೀವಲ್ವ, ಹಸಿಟ್ಟಿರುತ್ತಲ್ವ, ಸೊ ಹಸಿಟ್ಟನ್ನ ಮತ್ತೆ ಅದರಲ್ಲಿ ಜರಡಿ ಮಾಡಿ ಅದರಲ್ಲಿ ಬರೋವಂಥ ಸಣ್ಣ ಸಣ್ಣದಿರುತ್ತಲ್ಲ ಪೌಡರ್, ತುಂಬ ತೆಳು ಪೌಡರ್ ಇರುತ್ತಲ್ಲ, ಸೊ ಆ ಪೌಡರ್ನ ಸರಿಗೆ ತೊಗೊಂಡಿದ್ದೀನಿ. ಸೊ ಆ ಪೌಡರ್ಗೆ ನಾನಿಲ್ಲಿ ಏನು ಇಲ್ಲಿ ಡ್ರೈ ಫ್ರೂಟ್ಸ್ ಪೌಡರ್ ಮಾಡ್ಕೊಂಡಿದ್ದೆ, ಸೊ ಆ ಪೌಡರ್ನ ಚೆನ್ನಾಗಿ ಆ್ಯಡ್ ಮಾಡ್ತಿದ್ದೀನಿ, ನೀವು ನೋಡ್ತಿರ್ಬೋದು. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಮಾಡಬೇಕಾದ್ರೂ ಒಳ್ಳೆ ಸ್ಮೆಲ್ ಬರುತ್ತೆ. ಹಾಗೆ ಇದು ಸರಿ ಮಾಡಬೇಕಾದಾಗ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಹಾಗೆ ಇದಕ್ಕೆ ನೀವು ಸರಿ ಮಾಡಬೇಕಾದ್ರೆ ಸಾಲ್ಟನ್ನ ಕೂಡ ಜಾಸ್ತಿ ಬೇಡ, ಮೀಡಿಯಮ್ ಬೇಡ, ಒಂದು ಸ್ವಲ್ಪ ಚಿಕ್ಕದಾಗಿ ಒಂದು ಸಾಲ್ಟ್ ಹಾಕ್ಕೊಳ್ಳಿ, ಒಂದು ಪಿಂಚ್ ಒಂದು ಸಣ್ಣದಾಗಿ ಸಾಲ್ಟ್ ಹಾಕ್ಕೊಬೇಕು. ನೋಡಿ ಈ ಥರ ಪೌಡರ್ ಹಾಕಿದಾಗ ಸೊ ಏನು ಬಾದಾಮಿ ಸ್ವಲ್ಪ ಎಣ್ಣೆ ಎಣ್ಣೆ ಅಂಶ ಇರೋದ್ರಿಂದ ಸೊ ಈ ಥರ ಗಂಟು ಗಂಟಾಗಿರುತ್ತೆ. ಸೊ ಅದನ್ನೆಲ್ಲ ಈ ಥರ ಕಿವುಚಿದ್ರೆ ಪೌಡರ್ ಥರ ಆಗುತ್ತೆ. ಸೊ ಈ ಥರ ಹಸಿಟ್ಟಲ್ಲಿ ಹಾಕಿದ ಮೇಲೆ ಕ್ಲೀನಾಗಿ ಈ ಥರ ನೀವು ಕೈ ಒಳಗಡೆನೆ ಡ್ರೈ ಇರಬೇಕು, ವೆಟ್ ಮಾಡ್ಕೊಂಡ್ಬೇಡಿ ಹ್ಯಾಂಡನ್ನ. ಸೊ ಅದೇ ಕೈಯಲ್ಲಿನ ಕ್ಲೀನಾಗಿ ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡ್ತಾ ಹೋಗಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ಸೊ ಒಂದ್ಸಲ ನಿಮ್ಮ ಮನೇಲಿ ಯಾರಾದರೂ ಮಕ್ಕಳಿದ್ರೆ ಇದನ್ನು ಒಂದ್ಸಲ ಟ್ರೈ ಮಾಡಿಸಿ. ಸೊ ಈಗ ಸರಿ ರೆಡಿ ಆಗಿದೆ. ಸೊ ಇದನ್ನು ಇದಕ್ಕೆ ನಾನು ಏನು ಹಾಕ್ಕೊಳ್ಳೋದಿಲ್ಲ. ಮಾಡಬೇಕಾದಾಗ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಮಾಡ್ತೀನಿ. ಸೊ ನಿಮಗೂ ಇಷ್ಟ ಆಗಿದ್ದರೆ ಇದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. So thank you.